ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಅಗಜಾನನ ಪದ್ಮಾರ್ಕಂ ಗಜಾನನಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಮುಪಾಸ್ಮಹೇ, ಏಕದಂತಮುಪಾಸ್ಮಹೇ.
ಭಾರತೀಯ ಸಂಸ್ಕೃತಿಯ ಪ್ರಾಚೀನ ಮಹಾಗ್ರಂಥ ಮಹಾಭಾರತ. ಇದು ಧರ್ಮ ಅಧರ್ಮಗಳ ಸಂಘರ್ಷ, ನಿಷ್ಠೆ ವೈರತ್ವದ ಹೊನಲು. ಕುರುವಂಶದ ಎರಡು ಶಾಖೆಗಳಾದ ಪಾಂಡವರು ಮತ್ತು ಕೌರವರ ನಡುವೆ ಸತತ 18 ದಿನಗಳ ಕಾಲ ಉತ್ತರಾಧಿಕಾರದ ಪಟ್ಟಕ್ಕಾಗಿ ಹೋರಾಡಿದ ಮಹಾಯುದ್ಧದ ಕಥೆ ಇದು. ಮಹಾಭಾರತ ಯುದ್ಧವು ಕೇವಲ ದೇಶಗಳನ್ನು ಗೆಲ್ಲುವ ಹೋರಾಟವಲ್ಲ, ಸತ್ಯ, ನ್ಯಾಯ ಮತ್ತು ಧರ್ಮವನ್ನು ಉಳಿಸಿಕೊಳ್ಳುವ ಪರೀಕ್ಷೆ. ಇದರಲ್ಲಿ 12ನೆಯ ದಿನ ಧರ್ಮರಾಯನನ್ನು ಬಂಧಿಸುವ ಸಲುವಾಗಿ ಗುರು ದ್ರೋಣಾಚಾರ್ಯರು ಚಕ್ರವ್ಯೂಹವನ್ನು ರಚಿಸಿರುವರು. ಅಭಿಮನ್ಯು ಅದನ್ನು ಭೇದಿಸಿದ ರೀತಿ, ಈ ಯುದ್ಧದಲ್ಲಿ ನಡೆದ ಪ್ರತಿಯೊಂದು ಘಟನೆಯು ಮಾನವೀಯ ಮೌಲ್ಯಗಳು ಹೇಗಿರಬೇಕು ಎಂಬುದನ್ನು ಬೋಧಿಸುತ್ತದೆ.
16 ವಸಂತಗಳ ಕಿರಿಯ ವಯಸ್ಸಿನ ಬಾಲಕ, ಅರ್ಜುನನ ಪುತ್ರ, ಶ್ರೀಕೃಷ್ಣನ ಸೋದರಳಿಯ, ಯುದ್ಧ ಕಲೆಗಳಲ್ಲಿ ನಿಪುಣ, ಧರ್ಮಕ್ಕಾಗಿ ಜೀವವನ್ನು ತ್ಯಾಗ ಮಾಡಲು ಹಿಂಜರಿಯದ ವೀರ ಅಭಿಮನ್ಯುವಿನ ಧೈರ್ಯ ಮತ್ತು ಸಾಹಸದ ಪ್ರತಿರೂಪದ ಪ್ರಸಂಗವನ್ನ ವೀಕ್ಷಿಸೋಣ. ಚಕ್ರವ್ಯೂಹವನ್ನು ಭೇದಿಸುವ ತಂತ್ರದ ಬಗ್ಗೆ ಧರ್ಮರಾಯ ಮತ್ತು ಭೀಮಸೇನ ಅರಮನೆಯಲ್ಲಿ ಸಂಭಾಷಣೆ ಮಾಡುತ್ತಿದ್ದಾರೆ. ಅಲ್ಲಿಗೆ ವೀರ ಅಭಿಮನ್ಯುವಿನ ಪ್ರವೇಶ.
ದೊಡ್ಡಪ್ಪ, ನೀವೇಕೆ ಇಂದು ಬಹಳ ಚಿಂತಾಕ್ರಾಂತರಾಗಿರುವಿರಿ?
ಬಾ ಮಗು ಅಭಿಮನ್ಯು, ಇಂದು ದ್ರೋಣಾಚಾರ್ಯರು ಯುದ್ಧ ಭೂಮಿಯಲ್ಲಿ ಚಕ್ರ ವ್ಯೂಹವನ್ನು ರಚಿಸಿದ್ದಾರೆ. ಅದನ್ನು ಭೇದಿಸುವ ವಿದ್ಯೆ ನಿನ್ನ ತಂದೆಯಾದ ಅರ್ಜುನ, ಶ್ರೀಕೃಷ್ಣ ಹಾಗೂ ಬಲರಾಮರಿಗೆ ಮಾತ್ರ ಗೊತ್ತು. ಆದರೆ ಈಗ ಅವರು ಅನಿವಾರ್ಯವಾಗಿ ಸಂಶಪ್ತಕರರೆಂಬ ರಾಕ್ಷಸರನ್ನು ಎದುರಿಸಲು ಹೋಗಿದ್ದಾರೆ. ಈಗೇನು ಮಾಡಬೇಕೆಂಬುದೇ ದೊಡ್ಡ ಚಿಂತೆ ಆಗಿದೆ.
ದೊಡ್ಡಪ್ಪ, ಇಷ್ಟು ಚಿಕ್ಕ ವಿಷಯಕ್ಕೆ ಅಷ್ಟೊಂದು ಚಿಂತೆಯೇ?
ಏನು, ಇದು ಚಿಕ್ಕ ವಿಷಯವೇ ಕಂದ? ಪಾಂಡವರಿಗೂ ಕೌರವರಿಗೂ ಬಿಲ್ವಿದ್ಯೆ ಕಲಿಸಿದ ದ್ರೋಣಾಚಾರ್ಯರು ರಚಿಸಿದ ಚಕ್ರವ್ಯೂಹವನ್ನು ಭೇದಿಸುವುದು ಅಷ್ಟು ಸುಲಭದ ಕೆಲಸವೇ?
ಚಿಂತೆಯನ್ನು ಬಿಡಿ ದೊಡ್ಡಪ್ಪ, ಚಕ್ರವ್ಯೂಹವನ್ನು ನಾನು ಭೇದಿಸುತ್ತೇನೆ. ನನ್ನನ್ನು ಆಶೀರ್ವದಿಸಿ ಕಳಿಸಿಕೊಡಿ.
ಭೇಷ್ ಕುಮಾರ, ನಿನ್ನ ಪರಾಕ್ರಮದ ಮಾತನ್ನು ಕೇಳುತ್ತಿದ್ದರೆ ನನಗೆ ಅತೀವ ಸಂತೋಷವಾಗುತ್ತಿದೆ. ನಿನ್ನನ್ನು ಪಡೆದ ನಾವೇ ಧನ್ಯರು. ಆದರೆ
ಆದರೆ ಹಾಗೆಂದರೇನು ದೊಡ್ಡಪ್ಪ? ನನ್ನ ಸಾಮರ್ಥ್ಯದ ಮೇಲೆ ನಿಮಗೆ ಶಂಕೆಯೇ? ನನ್ನ ಮೈಯಲ್ಲಿ ಹರಿಯುತ್ತಿರುವುದು ಕ್ಷತ್ರಿಯ ವಂಶದ ರಕ್ತ. ನಾನು ಜಗದ್ವಿಖ್ಯಾತ ಅರ್ಜುನನ ಮಗ.
ಹೌದು ಮಗು, ನೀನು ಹೇಳುತ್ತಿರುವ ಮಾತುಗಳಲ್ಲಿ ಸಂದೇಹವೇ ಇಲ್ಲ. ಆದರೆ ಈ ಘನಘೋರ ಯುದ್ಧವು ನಿನ್ನಂತಹ ಬಾಲಕನಿಗೆ ಸಲ್ಲದು ಕುಮಾರ.
ಚಕ್ರವ್ಯೂಹವನ್ನು ಭೇದಿಸುವ ವಿದ್ಯೆಯನ್ನು ನಾನು ತಾಯಿಯ ಗರ್ಭದಲ್ಲಿರುವಾಗಲೇ ಶ್ರೀಕೃಷ್ಣ ಪರಮಾತ್ಮನಿಂದ ಕೇಳಿ ತಿಳಿದುಕೊಂಡಿದ್ದೇನೆ. ನನ್ನನ್ನು ಆಶೀರ್ವದಿಸಿ ಕಳಿಸಿಕೊಡಿ ದೊಡ್ಡಪ್ಪ.
ಭಲೆ ಕುಮಾರ, ನಿನ್ನ ಪರಾಕ್ರಮದ ಮಾತುಗಳನ್ನು ಕೇಳುತ್ತಿದ್ದರೆ ನೀನು ಚಕ್ರವ್ಯೂಹವನ್ನು ಭೇದಿಸುವುದರಲ್ಲಿ ಯಾವುದೇ ಅನುಮಾನವಿಲ್ಲ.
ಇದೇನು ಭೀಮಸೇನ, ನೀನು ಹೇಳುತ್ತಿರುವುದು? ಅಭಿಮನ್ಯು ಇನ್ನು ಮಗು, ಅವನನ್ನು ಯುದ್ಧಕ್ಕೆ ಕಳಿಸುವುದು ನನಗೆ ಸರಿ ಕಾಣಿಸದು.
ಅಣ್ಣ, ನೀನು ಚಿಂತಿಸಬೇಡ. ಚಕ್ರವ್ಯೂಹವನ್ನು ಭೇದಿಸುವ ಸಾಮರ್ಥ್ಯ ವೀರ ಅಭಿಮನ್ಯುವಿಗೆ ತಿಳಿದಿದೆ.
ಆಯ್ತು ಭೀಮಸೇನ, ನಿನ್ನ ಮಾತಿನಂತೆ ಅಭಿಮನ್ಯುವನನ್ನು ಯುದ್ಧಕ್ಕೆ ಕಳಿಸಲು ನನ್ನ ಸಹಮತವಿದೆ. ನಾವೆಲ್ಲರೂ ಯುದ್ಧರಂಗದಲ್ಲಿ ವೀರ ಬಾಲಕನಿಗೆ ರಕ್ಷಾ ಕವಚದಂತಿರೋಣ.
ಬಹಳ ಸಂತೋಷ ದೊಡ್ಡಪ್ಪ, ನನ್ನನ್ನು ಆಶೀರ್ವದಿಸಿ.
ವಿಜಯೀ ಭವ ಪುತ್ರ.
ಅಭಿಮನ್ಯು ಯುದ್ಧಕ್ಕೆ ಹೊರಡುವ ಮುನ್ನ ತನ್ನ ತಾಯಿಯಾದ ಸುಭದ್ರೆಯ ಆಶೀರ್ವಾದವನ್ನ ಪಡೆಯಲು ಬರುತ್ತಿದ್ದಾನೆ.
ಅಮ್ಮ, ಈ ದಿನ ನಾನು ಕುರುಕ್ಷೇತ್ರ ಯುದ್ಧದಲ್ಲಿ ಚಕ್ರವ್ಯೂಹವನ್ನು ಭೇದಿಸಲು ದೊಡ್ಡಪ್ಪಂದಿರಾದ ಧರ್ಮರಾಯ ಹಾಗೂ ಭೀಮಸೇನರಿಂದ ಆಶೀರ್ವಾದ ಪಡೆದು ಬಂದಿದ್ದೇನೆ. ನೀನು ನನ್ನನ್ನು ಆಶೀರ್ವದಿಸಿ ಕಳಿಸಿಕೊಡು.
ಇದೇನು ಕಂದ, ನೀನು ಯುದ್ಧರಂಗಕ್ಕೆ ಹೋಗುವೆಯಾ? ಅಲ್ಲಿ ಚಕ್ರವ್ಯೂಹವನ್ನು ಭೇದಿಸುವೆಯಾ?
ಏಕಮ್ಮ, ಈ ಸುಭದ್ರಾನಂದನ ವೀರ ಅಭಿಮನ್ಯುನ ಮೇಲೆ ನಿನಗೆ ಸಂದೇಹವೇ? ನನ್ನನ್ನು ಆಶೀರ್ವದಿಸಿ ಕಳಿಸಿಕೊಡಮ್ಮ.
ಆಗಲಿ ಮಗು. ಶ್ರೀಕೃಷ್ಣ ಪರಮಾತ್ಮನ ಕೃಪೆ, ತಂದೆಯ ಶೌರ್ಯ ನನ್ನಲ್ಲಿರುವಾಗ ಸಂದೇಹದ ಮಾತೇ ಇಲ್ಲ. ಜಯಶಾಲಿಯಾಗಿ ಬಾ ಮಗನೇ, ಹೋಗಿ ಬಾ, ನಿನಗೆ ಮಂಗಳವಾಗಲಿ.
ಬಾ ಉತ್ತರೆ, ಏಕೆ ನಿನ್ನ ವದನ ಇಂದು ಖಿನ್ನವಾಗಿ ಕಾಣುತ್ತಿದೆಯಲ್ಲ?
ಪ್ರಾಣಕಾಂತ, ನೀವು ಯುದ್ಧರಂಗಕ್ಕೆ ಹೋಗುವ ವಿಷಯ ತಿಳಿಯಿತು. ಅದಕ್ಕಾಗಿಯೇ ಈ ರೀತಿಯ ಖಿನ್ನತೆ.
ಚಿಂತಿಸಬೇಡ ಉತ್ತರೆ, ನಾನು ಈ ಯುದ್ಧದಲ್ಲಿ ಜಯಶಾಲಿಯಾಗಿ ಹಿಂದಿರುಗುತ್ತೇನೆ. ಧೈರ್ಯಗೆಡದೆ ನಗುಮುಖದಿಂದ ನನ್ನನ್ನು ಕಳಿಸಿಕೊಡು.
ಆಗಲಿ, ಜಯವಿರುವ ತನಕ ಭಯವೇಕೆ? ಯುದ್ಧ ಕ್ಷತ್ರಿಯರ ಧರ್ಮ. ಹೋಗಿ ಬನ್ನಿ, ಆ ಪರಮಾತ್ಮ ನಿಮಗೆ ಒಳಿತು ಮಾಡಲಿ.
ಅಭಿಮನ್ಯು ಸೂರ್ಯನಂತೆ ಪ್ರಕಾಶಿಸುತ್ತಾ ಯುದ್ಧ ಭೂಮಿಗೆ ಬಂದು ದ್ರೋಣಾಚಾರ್ಯರು ರಚಿಸಿರುವ ಚಕ್ರವ್ಯೂಹವನ್ನು ಪ್ರವೇಶ ಮಾಡುತ್ತಿದ್ದಾನೆ.
ಬನ್ನಿರಿ, ಬನ್ನಿರಿ, ಒಬ್ಬೊಬ್ಬರಾಗೆ ಬನ್ನಿ. ನಿಮ್ಮನ್ನೆಲ್ಲ ತಲೆ ಎಳೆಗಳಂತೆ ತೂರಿ ಯಮಪುರಕ್ಕೆ ಕಳಿಸುತ್ತೇನೆ.
ಎಚ್ಚರ ಬಾಲಕ!
ಎಚ್ಚರ ಬಾಲಕ!
ಎಚ್ಚರ ಬಾಲಕ! ಆಚಾರ್ಯರೇ, ನನಗೆ ಈ ಬಾಲಕ ಅಭಿಮನ್ಯುವಿನ ಶವವನ್ನು ನನಗೆ ಒಪ್ಪಿಸಿರಿ. ಮಿತ್ರಕರ್ಣ, ಇವನನ್ನು ವಧೆ ಮಾಡು.
ಭಲೆ ಮಾಮಾಶ್ರೀ.
ರಣಹೇಡಿಗಳೇ, ತಾಯಿಯ ಹಾಲುಂಡ ಯಾವುದೇ ಕ್ಷತ್ರಿಯ ಈ ಕೆಲಸ ಮಾಡಲಾರ. ವೀರಾವೇಶದಿಂದ ಎದುರಿಸಿ ಹೋರಾಡಿ ಸತ್ತು ಸ್ವರ್ಗಕ್ಕೆ ಸೇರುವುದನ್ನು ಬಿಟ್ಟು ನರಕದಾರಿ ಹಿಡಿಯುತ್ತೀರಾ? ಛೇ, ನಿಮಗೆ ಧಿಕ್ಕಾರವಿರಲಿ.
ಅಭಿಮನ್ಯು, ನಿನ್ನ ಸಾವು ನಿಶ್ಚಿತ.
ನನ್ನ ಪಿತಾಶ್ರೀಗೆ ಹೇಳಿ, ನಾನು ಅವರ ಹೆಸರಿಗೆ ಕಳಂಕ ಹಚ್ಚಲು ಬಿಡಲಿಲ್ಲ ಎಂದು. ನನ್ನ ಮಾತೆಗೆ ಹೇಳಿ, ನಾನು ಸಾಯುವಾಗಲೂ ಪರಾಭವಗೊಳ್ಳಲಿಲ್ಲ ಎಂದು.
ಮಿತ್ರ ಕರ್ಣ, ಇವನಿಗೆ ಇನ್ನೂ ಮೃತ್ಯು ಸಮಯ ಬಂದಿಲ್ಲ.
ಈಗ ಸಮಯ ಬಂದಾಗಿದೆ ಪುತ್ರ. ಶಾಂತಿಯಿಂದ ಸ್ವರ್ಗದ ಕಡೆ ಹೊರಡು. ವಿಶ್ವದ ಸರ್ವಶ್ರೇಷ್ಠ ಯೋಧನ ಗೌರವ ನನಗೂ ಪ್ರಾಪ್ತಿಯಾಗಲಿಲ್ಲ, ಅರ್ಜುನನಿಗೂ ಸಹ. ಆ ಗೌರವವನ್ನು ನೀನು ನಮ್ಮಿಂದ ಕಸಿದುಕೊಂಡಿರುವ ಪುತ್ರ. ನಿಜವಾಗಿಯೂ ನಿನ್ನ ಮೇಲೆ ಹೆಮ್ಮೆ ಇದೆ.
ಈ ರಣರಂಗ ಕ್ಷಣಕಾಲದ ಹಿಂದೆ ಕೇಕೆ ಹಾಕಿದ ಯೋಧರ ಘೋಷಣೆಗಳಿಂದ ಗುಜುಗುಡುತ್ತಿತ್ತು. ಇಂದು ಇದೇ ರಣರಂಗ ಮೌನವಾಗಿದೆ. ಏಕೆಂದರೆ ಇಲ್ಲಿ ಬಿದ್ದಿರುವುದು ಒಬ್ಬ ಸಾಮಾನ್ಯ ಯೋಧನ ದೇಹವಲ್ಲ, ಪಾಂಡವ ವಂಶದ ಅಕ್ಷಯ ಶೌರ್ಯ ವೀರ ಅಭಿಮನ್ಯು. 16 ವಸಂತಗಳನ್ನು ಮಾತ್ರ ಕಂಡ ಈ ಯೋಧ ಮರಣವನ್ನೇ ಹಾಸ್ಯ ಮಾಡುವ ದೃಷ್ಟಿಯಿಂದ ಚಕ್ರವ್ಯೂಹದ ಕತ್ತಲಿನಿಂದ ನೇರವಾಗಿ ಬೆಳಕಿನ ಕಡೆ ನಡೆದನು. ಅವನು ಗೆಲ್ಲಲು ಹಠ ತೊಟ್ಟಿರಲಿಲ್ಲ, ಅವನು ಧರ್ಮ ಉಳಿಸಲು ಹೋರಾಡಿದ್ದ. ಅವನನ್ನು ಸುತ್ತುವರಿದವರ ಸಂಖ್ಯೆ 7. ಆದರೂ ಅವನ ಶೌರ್ಯದ ಎದುರು ಯಾರೂ ಸಾಕಾಗಲಿಲ್ಲ. ಬಾಣಗಳ ಮಳೆ ಅವನ ದೇಹವನ್ನು ಛಿದ್ರ ಮಾಡಿದರೂ ಅವನ ಧೈರ್ಯವನ್ನು ಯಾರೂ ತಗ್ಗಿಸಲು ಸಾಧ್ಯವಾಗಲಿಲ್ಲ. ಈಗ ಚಕ್ರವ್ಯೂಹ ಸ್ತಬ್ಧವಾಗಿದೆ. ಕೌರವರ ಹೆಮ್ಮೆ ತಗ್ಗಿದೆ. ಪಾಂಡವರ ಹೃದಯದ ಅಗ್ನಿ ಜ್ವಾಲೆ ಹೊತ್ತಿದೆ. ಯುದ್ಧರಂಗವು ಇಂದು ಒಬ್ಬ ವೀರನನ್ನು ಕಳೆದುಕೊಂಡು ರಕ್ತದ ಕಣ್ಣೀರು ಸುರಿಸುತ್ತಿದೆ. ಅಭಿಮನ್ಯು ಬಿದ್ದಿದ್ದಾನೆ, ಆದರೆ ಅವನ ಮರಣವೇ ಯುದ್ಧದ ದಿಕ್ಕನ್ನು ಬದಲಾಯಿಸುವ ಬರಸಿಡಿಲಾಗಿದೆ. ಅವನ ಹೋರಾಟ ಭಯವಿಲ್ಲದ ಹೃದಯ ಹೇಗಿರಬೇಕು ಎಂಬುದಕ್ಕೆ ಯುಗ ಯುಗಾಂತರಗಳ ಪಾಠ.
ಒಬ್ಬ ಯೋಧ ಹುಟ್ಟಿದಾಗ ಒಂದು ಕತೆ ಪ್ರಾರಂಭವಾಗುತ್ತದೆ. ಆದರೆ ವೀರ ಹುಟ್ಟಿದಾಗ ಇತಿಹಾಸವೇ ಪ್ರಾರಂಭವಾಗುತ್ತದೆ. ಅಭಿಮನ್ಯು ಮರಣ ಹೊಂದಲಿಲ್ಲ, ಅಭಿಮನ್ಯು ಅಮರನಾದ.
सर्वे भवन्तु सुखिनः, सर्वे सन्तु निरामयाः, सर्वे भद्राणि पश्यन्तु, मा कश्चित् दुःखभाग् भवेत्। असतो मा सद्गमय, तमसो मा ज्योतिर्गमय, मृत्योर्मा अमृतं गमय। ॐ शान्ति शान्ति शान्तिः।